ಸ್ನೇಹಿತರೆ, 7 ಸೆಪ್ಟೆಂಬರ್ 2025ರ ದಿನ ಹಿಡಿಯುವಂಥ ಚಂದ್ರಗ್ರಹಣ ಸಾಮಾನ್ಯವಾದ ಘಟನೆಯಂತೂ ಅಲ್ಲ. ಈ ಗ್ರಹಣದ ನಂತರ ನಾಲ್ಕು ಕೆಲವು ಯಾವ ರೀತಿಯಾದ ರಾಶಿಗಳಿವೆ ಅಂದರೆ ಇವರ ಅದೃಷ್ಟ ಈ ಗ್ರಹಣದ ನಂತರ ಬದಲಾಗಲಿದೆ. ವರ್ಷದ ಎರಡನೆಯ ಮತ್ತು ದೊಡ್ಡದಾಗಿರುವ ಚಂದ್ರಗ್ರಹಣ ಇದೇ ರವಿವಾರದ ದಿನ ಇರುತ್ತದೆ. ಈ ದಿನ ರಾತ್ರಿ ಆಕಾಶದಲ್ಲಿ ಅದ್ಭುತವಾದ ರಕ್ತವರ್ಣದ ಚಂದ್ರಗ್ರಹಣ ಕಾಣುತ್ತದೆ. ಈ ಚಂದ್ರಗ್ರಹಣದ ಹಾದಿಯನ್ನು ಕೇವಲ ಭಾರತದ ಜ್ಯೋತಿಷಿಗಳಷ್ಟೇ ಅಲ್ಲ, ಜಗತ್ತಿನಲ್ಲಿರುವಂಥ ಹಲವಾರು ವಿಜ್ಞಾನಿಗಳು ಈ ಗ್ರಹಣದ ಹಾದಿಯನ್ನು ಕಾಯುತ್ತಿದ್ದಾರೆ. ಪಂಚಾಂಗದ ಅನುಸಾರವಾಗಿ ಈ ಬಾರಿ ಭಾದ್ರಪದ ಮಾಸದ ಹುಣ್ಣಿಮೆಯ ದಿನದಂದು ಈ ಚಂದ್ರಗ್ರಹಣ ನಡೆಯುತ್ತದೆ. ಇದೇ ದಿನ ವರ್ಷದ ಎಲ್ಲಕ್ಕಿಂತ ದೊಡ್ಡದಾಗಿರುವ ಹೆಚ್ಚಿನ ಸಮಯದವರೆಗೆ ಇರುವಂಥ ಚಂದ್ರಗ್ರಹಣವೂ ಇದು ಆಗಿದೆ. ಧಾರ್ಮಿಕ ಮಾಹಿತಿಯ ಅನುಸಾರವಾಗಿ ಚಂದ್ರಗ್ರಹಣ ಹಿಡಿಯುವ 9 ಗಂಟೆಯ ಮುನ್ನವೇ ಸೂತಕ ಕಾಲದ ಸಮಯ ಶುರುವಾಗುತ್ತದೆ. ಸೂತಕ ಕಾಲದಲ್ಲಿ ಯಾವುದೇ ಪ್ರಕಾರದ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳನ್ನು ಮಾಡಬಾರದು. ಈ ಕಾಲದಲ್ಲಿ ಊಟವನ್ನು ಸಹ ಮಾಡಬಾರದು. ಒಂದು ನಂಬಿಕೆಯ ಅನುಸಾರವಾಗಿ ಈ ಸೂತಕ ಕಾಲದಲ್ಲಿ ಮಾಡಿದಂಥ ಮಂಗಳ ಕಾರ್ಯಗಳ ಶುಭ ಫಲ ಸಿಗುವುದಿಲ್ಲ ಅಂತ ನಂಬಿಕೆ ಇದೆ. ಹಾಗಾಗಿ ಈ ವರ್ಷದ ಎರಡನೆಯ ಚಂದ್ರಗ್ರಹಣದ ಸರಿಯಾದ ಸಮಯದ ಬಗ್ಗೆ ತಿಳಿದುಕೊಳ್ಳೋಣ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನಿಮಗೆ ವಿಸ್ತಾರವಾಗಿ ತಿಳಿಸ್ತೀವಿ. ಈ ಗ್ರಹಣ ಎಷ್ಟು ಸಮಯದಿಂದ ಎಷ್ಟು ಸಮಯದವರೆಗೆ ಇರುತ್ತದೆ, ಎಲ್ಲಿ ಎಲ್ಲಿ ಕಾಣುತ್ತದೆ ಮತ್ತು ಯಾವ ಯಾವ ರಾಶಿಗಳ ಅದೃಷ್ಟ ಬದಲಾಗಲಿದೆ ಅನ್ನೋದನ್ನು ಕೂಡ ತಿಳಿಸ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಕೊನೆಯ ತನಕ ಪೂರ್ತಿಯಾಗಿ ಗಮನವಿಟ್ಟು ನೋಡಿರಿ. ಯಾಕಂದರೆ ಇದು ಸಾಧಾರಣವಾದಲ್ಲ, ತುಂಬಾ ವಿಶೇಷ ಮತ್ತು ಪ್ರಭಾವಶಾಲಿ ಚಂದ್ರಗ್ರಹಣ ಆಗಿದೆ. ಈ 12 ರಾಶಿಗಳಲ್ಲಿ ಕೆಲವು ಅದೃಷ್ಟಶಾಲಿ ರಾಶಿಗಳು ಯಾವ ರೀತಿ ಇವೆ ಅಂದರೆ ಇವರ ಭಾಗ್ಯವಂತೂ ಈ ಗ್ರಹಣದ ನಂತರವೇ ಬದಲಾಗಲಿದೆ. ಹಾಗಾಗಿ ನೀವೆಲ್ಲ ನಿಮ್ಮ ರಾಶಿ ಯಾವುದಂತ ಖಂಡಿತವಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಹಾಗೆ ನೀವು ಸಹ ಶಿವನ ಭಕ್ತರಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ಸ್ನೇಹಿತರೆ, ನಮ್ಮ ಭಾರತೀಯ ಸಮಯಾನುಸಾರವಾಗಿ ಈ ಚಂದ್ರಗ್ರಹಣವು 7 ಸೆಪ್ಟೆಂಬರ್ 2025ರ ದಿನ ಈ ಪೂರ್ಣ ಚಂದ್ರಗ್ರಹಣ ಹಿಡಿಯಲಿದೆ. ಖೌಗೋಳಿಕ ಭಾಷೆಯಲ್ಲಿ ಇದಕ್ಕೆ ಬ್ಲಡ್ ಮೂನ್ ಅಂತಲೂ ಕರೆಯುತ್ತಾರೆ. ಇದರ ಪ್ರಭಾವ ಇಡೀ ವಿಶ್ವದ ಮೇಲೆ ಬೀಳುತ್ತದೆ. ವಿಶೇಷವಾಗಿ ಭಾರತ, ಏಷ್ಯಾ, ಯುರೋಪ್, ಆಫ್ರಿಕಾದ ಮೇಲೆ ತುಂಬ ಕ್ಲಿಯರ್ ಆಗಿ ಇದು ಕಂಡುಬರುತ್ತದೆ. ಯಾವಾಗ ಸೂರ್ಯ ಮತ್ತು ಚಂದ್ರರ ನಡುವೆ ಭೂಮಿ ಬರುತ್ತದೆಯೋ ಆಗ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತದೆ. ಆಗ ಸೂರ್ಯನ ಬೆಳಕು ನೇರವಾಗಿ ಚಂದ್ರನ ಮೇಲೆ ಬೀಳುವುದಿಲ್ಲ. ಈ ಅದ್ಭುತವಾದ ಪ್ರಕ್ರಿಯೆಯನ್ನು ಚಂದ್ರಗ್ರಹಣ ಅಂತ ಕರೆಯುತ್ತಾರೆ. ಈಗ ಈ ಚಂದ್ರಗ್ರಹಣದ ಸಮಯ ಮತ್ತು ಸೂತಕ ಕಾಲದ ಬಗ್ಗೆ ತಿಳಿಸ್ತೀವಿ ಬನ್ನಿ. ಭಾರತೀಯ ಸಮಯಾನುಸಾರವಾಗಿ ಈ ಚಂದ್ರಗ್ರಹಣವು ರಾತ್ರಿ ಸುಮಾರು 9 ಗಂಟೆಯಿಂದ ಶುರುವಾಗುತ್ತದೆ. ಇಲ್ಲಿ ಆಂಶಿಕ ಚಂದ್ರಗ್ರಹಣ 10 ಗಂಟೆಯ ಸಮಯದಲ್ಲಿ ಕಾಣಿಸುತ್ತದೆ. ರಾತ್ರಿ 11 ಗಂಟೆಯ ಸಮಯದ ಹತ್ತಿರದಲ್ಲಿ ಚಂದ್ರನ ಮೇಲೆ ಪೂರ್ತಿಯಾಗಿ ಭೂಮಿಯ ಬೆಳಕು ಆವರಿಸಿಕೊಳ್ಳುತ್ತದೆ.
ಸರಿಯಾಗಿ 12 ಗಂಟೆಯ ನಂತರ ಪೂರ್ತಿ ಕ್ಲಿಯರ್ ಆಗಿ ಭಾರತದ ತುಂಬ ಈ ಚಂದ್ರಗ್ರಹಣ ಕಾಣುತ್ತದೆ. ಇದಾದ ನಂತರ ನಿಧಾನವಾಗಿ ಈ ಘಟನೆ ಸಮಾಪ್ತಿಯಾಗುತ್ತದೆ. ರಾತ್ರಿ 1 ಗಂಟೆ 33 ನಿಮಿಷಕ್ಕೆ ಈ ಚಂದ್ರಗ್ರಹಣ ಪೂರ್ಣವಾಗಿ ಮುಗಿಯುತ್ತದೆ. ಸರಿಸುಮಾರು ಈ ಚಂದ್ರಗ್ರಹಣ 3 ಗಂಟೆ 28 ನಿಮಿಷಗಳ ಕಾಲ ನಡೆಯುತ್ತದೆ ಮತ್ತು ಇದರ ಪ್ರಭಾವ ಅಂತೂ ತುಂಬ ಆಳವಾಗಿಯೂ ಇರುತ್ತದೆ. ಸಾಮಾನ್ಯವಾಗಿ ಈ ವಿಡಿಯೋವನ್ನು ನೀವು ಯಾರು ಗರ್ಭಿಣಿಯರಿದ್ದಾರೋ ಅಂಥ ತಾಯಂದಿರಿಗೆ ಈ ವಿಡಿಯೋವನ್ನು ಖಂಡಿತವಾಗಿ ತಲುಪಿಸಬೇಕು, ಶೇರ್ ಮಾಡಬೇಕು. ಯಾಕಂದರೆ ಧಾರ್ಮಿಕ ಮಾಹಿತಿಯ ಅನುಸಾರವಾಗಿ ಗ್ರಹಣದ ಪ್ರಭಾವ ವಿಶೇಷವಾಗಿ ಗರ್ಭಿಣಿಯರ ಶಿಶುವಿನ ಮೇಲೆ ಬೀಳುತ್ತದೆ. ಹಾಗಾಗಿ ಇಲ್ಲಿ ನಾವು ಕೆಲವು ವಿಶೇಷವಾದ ಉಪಾಯಗಳನ್ನು ಸಹ ತಿಳಿಸ್ತೀವಿ. ಇದರಿಂದ ಈ ಚಂದ್ರಗ್ರಹಣದಿಂದ ಆಗುವಂಥ ದೋಷಗಳಿಂದ ಉಳಿದುಕೊಳ್ಳಬಹುದು. ವೈಜ್ಞಾನಿಕ ಭಾಷೆಯಲ್ಲಿ ಇದಕ್ಕೆ ಬ್ಲಡ್ ಮೂನ್ ಅಂತ ಯಾಕೆ ಕರೆಯುತ್ತಾರಂದರೆ, ಯಾವಾಗ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬರುತ್ತದೆಯೋ ಆಗ ಸೂರ್ಯನ ಕಿರಣಗಳು ಭೂಮಿಯ ವಾತಾವರಣದ ಮೇಲಿಂದ ಚಂದ್ರನ ಮೇಲೆ ಹೋಗಿ ಬೀಳುತ್ತವೆ. ಆಗ ಚಂದ್ರನ ಮೇಲೆ ಕೆಂಪು ತಾಮ್ರವರ್ಣದ ಬೆಳಕು ಮೂಡುತ್ತದೆ. ಇದೇ ಒಂದು ಕಾರಣದಿಂದಾಗಿ ಈ ದೃಶ್ಯ ಅದ್ಭುತ ಮತ್ತು ರಹಸ್ಯಮಯವಾಗಿ ಇರುತ್ತದೆ. ಈ ಬಾರಿ ಈ ರಕ್ತವರ್ಣ ಚಂದ್ರಗ್ರಹಣವು ಇಡೀ ಭಾರತ ದೇಶದಲ್ಲಿ ಕಾಣುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಆ 12 ರಾಶಿಗಳಲ್ಲಿ ಕೆಲವು 4 ರಾಶಿಯ ಜನರ ಅದೃಷ್ಟದ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲಕ್ಕಿಂತ ಮೊದಲನೆಯ ಅದೃಷ್ಟಶಾಲಿ ರಾಶಿಯು ಕನ್ಯಾ ರಾಶಿ. ಸ್ನೇಹಿತರೆ, ಇವರ ಜೀವನದಲ್ಲಿ ಈ ಗ್ರಹಣದ ನಂತರ ಅದ್ಭುತವಾದ ಬದಲಾವಣೆಗಳು ಕಾಣಲಿವೆ. ಧನ ಸಂಪತ್ತಿನ ಜೊತೆಗೆ ಸುಖ, ಶಾಂತಿ, ನೆಮ್ಮದಿ ಕೂಡ ಇವರಿಗೆ ಸಿಗಲಿದೆ. ಯಾರಿಗೆ ವಿವಾಹದ ಯೋಗ್ಯ ಬಂದಿರಲಿಲ್ವೋ ಅವರಿಗೆ ಈಗ ವಿವಾಹ ಯೋಗ ಇದೆ. ಯಾರೆಲ್ಲ ಹೊಸ ಜಾಬ್ಗಳನ್ನ ಹುಡುಕ್ತಾ ಇದ್ರೋ ಚಂದ್ರಗ್ರಹಣದ ನಂತರ ಅವರಿಗೆ ಹೊಸ ಕೆಲಸದ ಅವಕಾಶ ಕೂಡ ಸಿಗಲಿದೆ. ಅಂದರೆ ಒಳ್ಳೆಯ ಸ್ಯಾಲರಿ ಇರುವಂಥ ನೌಕರಿಯನ್ನು ಪಡಿತಾರೆ. ಕಾರ್ಯಕ್ಷೇತ್ರದಲ್ಲಿದ್ದವರಿಗಂತೂ ಅಧಿಕವಾದ ಲಾಭಗಳನ್ನು ಕಾಣ್ತಾರೆ. ಈ ಸಮಯದಲ್ಲಿ ಯಾವುದಾದ್ರೂ ದೊಡ್ಡ ಸಂತೋಷದ ಸುದ್ದಿ ಕೇಳಲು ಕೂಡ ನಿಮಗೆ ಸಿಗಬಹುದು. ಹಾಗಾಗಿ ಧನ ಸಂಪತ್ತಿನಲ್ಲಿ ವೃದ್ಧಿ ಯೋಗ ಕೂಡ ಇವರಲ್ಲಿ ಇದೆ. ಕೋರ್ಟ್ ಕಚೇರಿ ವಿಷಯದಲ್ಲಿ ನಿಮಗೆ ಗೆಲುವು ಸಿಗಬಹುದು. ಸಾಮಾಜಿಕ ಕ್ಷೇತ್ರದಲ್ಲಿ ಗೌರವ ಘನತೆ ನಿಮಗೆ ಹೆಚ್ಚಾಗಲಿದೆ. ವ್ಯಾಪಾರ ಮಾಡುತ್ತಿರುವಂಥ ವ್ಯಕ್ತಿಗಳಿಗೆ ಒಳ್ಳೆಯ ವೃದ್ಧಿ ಕಾಣ್ತಾರೆ. ಜಮೀನು, ಪ್ರಾಪರ್ಟಿಗಳು, ಅಂಗಡಿಯನ್ನು ನಡೆಸುವವರಿಗೆ ಒಳ್ಳೆಯ ಯೋಗ ಇದೆ. ಮುಂದಿನ ಅದೃಷ್ಟಶಾಲಿ ರಾಶಿಯು ತುಲಾರಾಶಿ. ತುಲಾರಾಶಿಯ ಜನರ ಇನ್ಕಮ್ನಲ್ಲಿ ವೇಗವಾಗಿ ವೃದ್ಧಿ ಕಾಣುತ್ತಾರೆ. ಅದೃಷ್ಟ ಕೂಡ ಸಾಥ್ ಕೊಡಲಿದೆ. ಸಮಾಜದಲ್ಲಿ ಇವರಿಗಂತೂ ವರ್ಚಸ್ಸು, ಗೌರವ ಘನತೆ ಕೂಡ ಹೆಚ್ಚಾಗಲಿದೆ. ಈ ಗ್ರಹಣದ ನಂತರ ನೌಕರಿ ಮಾಡುತ್ತಿರುವಂಥ ಜನರಿಗೆ ಪ್ರಮೋಷನ್ಗಳು ಕೂಡ ಸಿಗಲಿವೆ. ಇದಲ್ಲದೆ ಸ್ಯಾಲರಿಯಲ್ಲೂ ಕೂಡ ವೃದ್ಧಿಯಾಗಬಹುದು. ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ 100% ನಿಮಗೆ ಯಶಸ್ಸು ಸಿಗುತ್ತೆ. ಕಾರ್ಯಕ್ಷೇತ್ರದಲ್ಲಿದ್ದವರಿಗೆ ಕೆಲವರು ಅಧಿಕಾರಿಗಳು ಸಾಥ್ ಕೊಡ್ತಾರೆ. ಅವರಿಂದ ಸಹಾಯ ಕೂಡ ಸಿಗಬಹುದು. ಸಮಾಜದಲ್ಲಿ ಗೌರವ ಘನತೆ ಹೆಚ್ಚಾಗುತ್ತೆ. ಹೊಸ ವ್ಯಕ್ತಿಗಳನ್ನು ಕೂಡ ನೀವು ಭೇಟಿಯಾಗಬಹುದು. ಜೊತೆಗೆ ನಿಮ್ಮ ಆತ್ಮವಿಶ್ವಾಸದಲ್ಲಿ ವೃದ್ಧಿ ಕೂಡ ಕಾಣುತ್ತದೆ. ಮುಂಬರುವಂಥ ಸಮಯವು ನಿಮಗಾಗಿ ತುಂಬ ಶುಭ ಆಗಿರುತ್ತೆ. ವ್ಯಾಪಾರ ಕ್ಷೇತ್ರದಲ್ಲಿದ್ದವರಿಗೂ ಅಧಿಕ ಧನ ಲಾಭ ಆಗುತ್ತೆ.
ಕೋರ್ಟ್ ಕಚೇರಿ ವಿಷಯದಲ್ಲೂ ಕೂಡ ನೀವು ವಿಜಯವನ್ನು ಕಾಣಬಹುದು. ಸಾಲದ ಅವಶ್ಯಕತೆ ಇದ್ದರೂ ಸಿಗುವುದು ಕಂಡು ಬರ್ತಾ ಇದೆ. ವ್ಯಾಪಾರದಲ್ಲಿ ಉನ್ನತಿ ಕಾಣ್ತೀರಾ. ಈ ಸಮಯ ನಿಮ್ಮ ಜೀವನಕ್ಕಾಗಿ ತುಂಬ ಉತ್ತಮ ಅಂತಲೇ ಹೇಳ್ಬಹುದು. ಮುಂದಿನ ಭಾಗ್ಯಶಾಲಿ ರಾಶಿಯು ಮಿಥುನ ರಾಶಿ. ಮಿಥುನ ರಾಶಿಯ ಜನರ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ಪರಿಣಾಮಗಳು ನೋಡಲು ಸಿಗಲಿವೆ. ಕಾರ್ಯಕ್ಷೇತ್ರದಲ್ಲಿ ಇರುವಂಥ ಅಪೂರ್ಣವಾದ ಕಾರ್ಯಗಳು ಕೂಡ ಪೂರ್ಣಗೊಳ್ಳಲಿವೆ. ಮಹತ್ವಪೂರ್ಣವಾದ ವಸ್ತುಗಳ ಖರೀದಾರಿ ಕೂಡ ನೀವು ಮಾಡಬಹುದಾಗಿದೆ. ಹಣಕಾಸಿನ ಕ್ಷೇತ್ರಗಳಲ್ಲಿ ಒಳ್ಳೆಯ ಲಾಭಗಳನ್ನು ನೀವು ನೋಡಬಹುದು. ಇಲ್ಲಿ ನೋಡೋದಾದರೆ ಹಲವಾರು ವರ್ಷಗಳಿಂದ ನೀವು ಹೂಡಿಕೆ ಮಾಡಿದಂಥ ಹಣದಲ್ಲಿ ವೃದ್ಧಿ ಕೂಡ ಆಗಿ ಸಿಗಲಿದೆ. ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ಲಾಭ ಆಗುವುದರ ಜೊತೆಗೆ ಕುಟುಂಬದ ವಾತಾವರಣ ಸುಖಮಯವಾಗಿ ಇರಲಿದೆ. ಜೊತೆಗೆ ನಿಮ್ಮ ತಂದೆ ತಾಯಿಯರ ಸಪೋರ್ಟ್ ಕೂಡ ಸಿಗಲಿದೆ. ಪ್ರೇಮ ಸಂಬಂಧಗಳಲ್ಲಿ ಮಧುರತೆ ಕೂಡ ಕಾಣುತ್ತದೆ. ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕೂಡ ಕಾಣ್ತೀರಾ. ನಿಮ್ಮಿಂದ ನಡೆದಂಥ ಕಾರ್ಯಗಳೆಲ್ಲ ಅದ್ಭುತವಾಗಿ ನಡೆಯಲಿವೆ. ಮನೆಯ ವಾತಾವರಣ ಚೆನ್ನಾಗಿರೋದರ ಜೊತೆಗೆ ನೀವು ನಿಮ್ಮ ಹತ್ತಿರದ ಸಂಬಂಧಿಕರನ್ನು ಭೇಟಿಯಾಗಬಹುದು. ಮುಂದಿನ ಅದೃಷ್ಟಶಾಲಿ ರಾಶಿಯು ಮಕರ ರಾಶಿ. ಮಕರ ರಾಶಿಯ ಜನರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸ್ವಲ್ಪ ಸಮಸ್ಯೆಗಳು ಆಗಬಹುದು. ಅವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸೋದು ಒಳ್ಳೆಯದು. ಪೂಜೆ ಪಾಠಗಳಲ್ಲಿ ನಿಮ್ಮ ಮನಸ್ಸು ಒಲಿಯುವುದು. ಇವುಗಳ ಜೊತೆಗೆ ಮನೆಯಲ್ಲಿ ಸಂತೋಷದಿಂದ ಕಾಲವನ್ನು ಕಳೀತೀರಾ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ಕೂಡ ಕಾಣುತ್ತೀರಾ. ತಂದೆ ತಾಯಿಯರ ಮೂಲಕ ಶುಭ ಸುದ್ದಿಗಳು ಕೇಳಲು ಸಿಗಬಹುದು. ನೀವು ನಿಮ್ಮ ವಿರೋಧಿಗಳ ಮೇಲೆ ವಿಜಯವನ್ನು ಸಾಧಿಸ್ತೀರಾ. ನಿಮ್ಮ ಮೂಲಕ ಮಾಡಿದಂಥ ಪ್ರಯಾಣ ಯಶಸ್ವಿಯಾಗಿ ಇರುತ್ತದೆ. ಜೊತೆಗೆ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಕೂಡ ಸುಧಾರಣೆ ಕೂಡ ಆಗಲಿದೆ. ನೌಕರಿ ಸಿಗುವಂಥ ಯೋಗ ಕೂಡ ಇದೆ. ಮುಂದಿನ ಭಾಗ್ಯಶಾಲಿ ರಾಶಿಯು ಮೀನರಾಶಿ. ಮೀನರಾಶಿಯ ಜನರ ಆರ್ಥಿಕ ಸ್ಥಿತಿ ಚೆನ್ನಾಗಿರುತ್ತೆ. ಕಾರ್ಯಕ್ಷೇತ್ರದಲ್ಲಿ ದೊಡ್ಡ ಲಾಭಗಳನ್ನು ಕಾಣ್ತೀರಾ. ಸುಖ ಸಮೃದ್ಧಿಯ ಪ್ರಾಪ್ತಿ ಕೂಡ ಆಗುತ್ತದೆ. ಲವ್ ಲೈಫ್ ಇದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆರ್ಥಿಕ ಸ್ಥಿತಿ ವೃದ್ಧಿಯಾಗಿರುತ್ತೆ. ಕೆಲವು ಜನರು ನಿಮಗೆ ಒಳ್ಳೆಯ ಸಲಹೆಗಳನ್ನು ಕೊಡ್ತಾರೆ. ಅವುಗಳಿಂದ ಲಾಭ ಕೂಡ ಸಿಗಲಿದೆ. ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಪ್ರದರ್ಶನ ತುಂಬ ಚೆನ್ನಾಗಿರುತ್ತೆ. ಜೀವನ ಸಂಗತಿ ಕಡೆಯಿಂದ ನಿಮಗೆ ಏನಾದರೂ ಉಡುಗೊರೆ ಸಿಗಬಹುದು. ನೌಕರಿ ಮಾಡುತ್ತಿರುವಂಥ ಜನರಲ್ಲಿ ಸೀನಿಯರ್ ಅಧಿಕಾರಿಯಿಂದ ಸಲಹೆಗಳು ಸಿಗುತ್ತವೆ. ವಿದೇಶ ಪ್ರಯಾಣ ಮಾಡುವವರಿಗೂ ಕೂಡ ಒಳ್ಳೆಯ ಅವಕಾಶ ಇದೆ. ತುಂಬ ಸಮಯದಿಂದ ನಿಂತಿರುವಂಥ ಹಣಕಾಸು ನಿಮಗೆ ಮರಳಿ ಸಿಗುತ್ತೆ. ಮುಂದಿನ ಭಾಗ್ಯಶಾಲಿ ರಾಶಿಯು ಮೇಷರಾಶಿ. ಮೇಷರಾಶಿಯ ಜನರಲ್ಲಿ ಇನ್ಕಮ್ನಲ್ಲಿ ವೇಗವಾಗಿ ವೃದ್ಧಿಯಾಗುತ್ತದೆ. ಸಮಾಜದಲ್ಲಿ ಗೌರವ, ಘನತೆ, ಪ್ರತಿಷ್ಠೆ ಪ್ರಾಪ್ತಿಯಾಗುತ್ತದೆ. ಕಾರ್ಯಸ್ಥಳದಲ್ಲಿ ನಿಂತಿರುವಂಥ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ. ಸ್ನೇಹಿತರ ಸಹಯೋಗ ಕೂಡ ಸಿಗುತ್ತದೆ. ಸಂಬಂಧಿಕರೊಂದಿಗೆ ಇರುವಂಥ ಮನಸ್ತಾಪಗಳು ದೂರ ಆಗುತ್ತವೆ. ತಂದೆ ತಾಯಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಕಾಳಜಿ ವಹಿಸಬೇಕು. ನಿಮ್ಮಿಂದ ಧಾರ್ಮಿಕ ಕಾರ್ಯಗಳು ನಡೆಯುತ್ತವೆ. ಹೊಸ ಕಾರ್ಯಗಳಲ್ಲಿ ನಿಮ್ಮ ಮನಸ್ಸು ಉತ್ಸಾಹದಿಂದ ಕೂಡಿರುತ್ತೆ. ಬಿಸ್ನೆಸ್ ಹಾಗೂ ವ್ಯಾಪಾರಗಳನ್ನು ಮಾಡ್ತಾ ಇದ್ದರೆ ಮಾನಹಾನಿಯಿಂದ ನೀವು ಉಳಿದುಕೊಳ್ಳಬೇಕು. ಸ್ನೇಹಿತರೆ, ವಿಶೇಷವಾಗಿ ಗರ್ಭಿಣಿ ಮಹಿಳೆಯರಿಗೆ ಈ ಗ್ರಹಣ ಸಮಯದಲ್ಲಿ ಕೆಲವು ಎಚ್ಚರಿಕೆಗಳನ್ನು ವಹಿಸೋದು ತುಂಬ ಇಂಪಾರ್ಟೆಂಟ್ ಇದೆ. ಉದಾಹರಣೆಗಾಗಿ ಚಾಕು, ಸೂಜಿ, ಚೂರಿ ಅಂತ ವಸ್ತುಗಳನ್ನು ಬಳಸಬಾರ್ದು. ತಿನ್ನೋದು, ಕುಡಿಯೋದು, ಮಲಗೋದೆಲ್ಲ ನಿಷೇಧಿಸಲಾಗಿದೆ. ಮನೆಯಲ್ಲಿ ಪೂಜೆ ಪಾಠಗಳನ್ನು ನೀವು ಮಾಡಬಾರದು.
ದೇವರ ಗುಡಿಯಲ್ಲಿರುವಂಥ ಅಥವಾ ದೇವರ ಕೋಣೆಯಲ್ಲಿರುವಂಥ ದೇವರ ಫೋಟೋ ಮೂರ್ತಿಗಳನ್ನು ಸ್ಪರ್ಶ ಮಾಡಬಾರದು. ಅವುಗಳ ದ್ವಾರವನ್ನು ಮುಚ್ಚಿರಬೇಕು. ಗ್ರಹಣ ಮುಗಿದ ನಂತರ ಇಡೀ ಮನೆಯನ್ನು ಗಂಗಾಜಲವನ್ನು ಸಿಂಪಡಿಸಿ ಶುದ್ಧಗೊಳಿಸಿರಿ. ಗ್ರಹಣ ಮುಗಿದ ನಂತರ ದಾನ ದಕ್ಷಿಣೆಗಳನ್ನು ಸಾಧ್ಯವಾದವರು ಖಂಡಿತವಾಗಿ ಮಾಡಿರಿ. ಇಲ್ಲಿ ನಿಮ್ಮ ಸಾಮರ್ಥ್ಯದ ಅನುಸಾರವಾಗಿ ನೀವು ಮಾಡಬಹುದು. ವಿಡಿಯೋವನ್ನು ಹೆಚ್ಚಾಗಿ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ.